ಅದೇ ಊಟ ಮಾಡಿದ್ರಾ?
ಹ್ಞೂ ಮಾಡ್ಬೇಕನಪ್ಪ, ಹೋಗಿ ಮಾಡೋಗಿ ನೀವು.
ಹಾಂ, ಮಾಡ್ತೀನಿ ಮಾಡ್ತೀನಿ.
ಅಲ್ಲ, ಏನ್ ಕೈಗೆ ಸಿಗೋಲ್ರಲ್ಲ ಮಾತಾಡಕ್ಕೆ ಅಂದ್ರೆ.
ಅದೇನು ಹೇಳ್ರತೆ?
ಅಲ್ಲ, ಇವಳ ಸೂರ್ಯನ ಇರ್ತಿಗೆ ವರ್ಷದ ಮೇಲೆ ಎರಡು ತಿಂಗಳಾಗದೆ ಮಗಿಗೆ ಒಂದು ವರ್ಷ ಕಂಟ್ಲು ಬಿಟ್ಕೊಂಡು ಕೂತ್ಕೊಂಡಾರ. ಅಲ್ಲಿ ಏನನ್ನಕ್ಕಿಲ್ಲ ಜನಗಳು ಅವ್ರ ಅಕ್ಕಪಕ್ಕದ ಮನೇಲಿ, ಇಲ್ಲ ಇಲ್ಲಿ ಏನನ್ನಕ್ಕಿಲ್ಲ, ಏನು ಗೊತ್ತಾಕಿವ ನಿಮಗೆ? ಹೋಗಿ ಕರ್ಕೊಬರ್ಬೇಕು ಅಂದ್ಬಿಟ್ಟು ಎಷ್ಟು ದಿವಸ ಅಂತ ಕಂಡವ್ರ ಮನೆ ಇರ್ಸಕ್ಕಾದದು ಹೇಳಿ ನೀವೇ.
ಏ, ಈಗ ನಾವು ಕಳ್ಸಿದ್ವತ್ತೆ ಸರಿ, ಬಸ್ರಿ ತಾನೆ ನಾವು ಕಳ್ಸಿದ್ವಿ ಇಲ್ಲಿಂದವ. ಬರ್ದಾನೆ ನಾಟಕ ಆಡ್ಕೊಂಡು ಅಲ್ಲೇ ಇರೋರು ಇರಲಿ ಬಿಡಿ, ಏನಂತೆ. ಅಲ್ಲ, ಹೋಗಿ ನಾವು ಹೆರ್ಗೆ ಆಯ್ತಲ್ಲ, ಹೆರ್ಗೆ ಹಾಕಿಂತ ಮುಂಚೆಗೆ ಬಸ್ರಿ ಅಂತ ಗೊತ್ತಾಯ್ತಲ್ಲ, ಆಗಲೇ ಇವಳು ಹೋಗಿ ಕೈಗೊಂದು ಎರಡು ಸಾವಿರ ರೂಪಾಯಿ ದುಡ್ಡು ಕೊಟ್ಬಿಟ್ಟು ನೋಡ್ಕೊಂಡು ಪದ್ಮನಿ ಇವಳು ಬಂದಿರ್ತಾನೆ. ಹೆರ್ಗೆ ಆದ್ಮೇಲೆ ಫೋನ್ ಮಾಡಿದ್ರು, ಕೇರ್ ನಗರಕ್ಕೆ ಹೋದ ಹಾಸ್ಪಿಟ್ಲಿಗೆ, ಅಲ್ಲೋಗಿ ನೋಡ್ಕೊ ಬಂದು. ತಿರ್ಗಾ ಇವಳ ಕೈಲಿ ನಾನು ಹೋಗಿ ಹೋಗೋಕ್ಕಾಗಲಿ ಟೈಮ್ ಇತ್ತಿದ್ದಿಲ್ಲ, ಹೋಗೋದಂತ ಹೊಂಟ್ಕೊಂಡು ಏನೋ ಬೇರೆ ಕೆಲಸ ಬಿಡ್ತು. ಅದಕ್ಕೆ ತಡೀಲಿ ಇವಳೇ ಓಟ್ ಬರಲಿ ಅಂದ್ಬಿಟ್ಟು ಓಲೆ ಅಂದ್ಬಿಟ್ಟು ನಾನು ಮೂರು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಕಳಿಸ್ದೆ. ಎಲ್ಲ ಆರೈಕೆ ಸಾಮಾನು ಎಲ್ಲ ತಗೋ ಹೋದ್ಲಂತೆ. ನಾನು ಮೂರು ಸಾವಿರ ರೂಪಾಯಿ ಕೊಟ್ಟೆ, ಅದು ನಾಲ್ಕು ಸಾವಿರನೇ ಆಯ್ತಂತೆ, ಒಂದು ಸಾವಿರ ಅಂತವಿತ್ತಂತೆ. ಹಾಕೊಂಡು ತಗೊಂಡೋಗಿ ಕೊಟ್ಬಿಟ್ಟು ಬಂದು ತಾನೆ. ಬಂದ ಮೇಲೆ ಸುಮ್ಮನೆ ಒಂದು ಕಷ್ಟ ಸುಖಕ್ಕೆ ಒಂದು ಫೋನ್ ಮಾಡಿ ಹೆಂಗಿದ್ದೀರಿ ಏನು ಎಂತು ಏನು ಕೇಳಂತದೇ ಇಲ್ವತ್ತೆ. ಇಲ್ಲ ಅವ್ರ ಗಂಡು ಮಕ್ಳು ಮಾಡಲಿಲ್ಲ, ಇಲ್ಲ ಸೊಸೆಯರು ಮಾಡಲಿಲ್ಲ, ಇಲ್ಲ ಅವ್ರಿಗೆ ನಮ್ಮ ಅವ್ವ ಅಪ್ಪ ನೋಡಬೇಕು ಅಂತ ಒಂದು ಫೋನ್ ಮಾಡಬೇಕು ಅಂತ ಅವ್ರಿಗೆ ಏನಿಲ್ಲ, ಇಲ್ಲ ಇವ್ರಿಗೆ ನಮ್ಮ ಅತ್ತೆ ಮಾವನ್ ಮಾಡಬೇಕು ಅನ್ನೋದು ಏನಿಲ್ಲ. ನಮಗೆ ಮೇಲ್ ಬಿದ್ದು ಮೇಲ್ ಬಿದ್ದು ಹೋಗ್ಬೇಕು ಅನ್ನೋ ಹಣೆ ಬರ ಏನು ಬಂದಿದ್ದದು? ನಿಮ್ಮ ಮಗಳಿಗೆ ತಲೆ ಕೆಟ್ಟೋಗಿದ್ದ ಕಣೆ ಏನೋ ಕಣೆ. ಇಲ್ಲ ಅವ್ರಿಗೆ ಬೇಡ ಹೋದ್ರೆ ನಮಗೂ ಬೇಡ. ಎಲ್ಲಿ ಗಂಟ ತಿರ್ಕೊಂಡು ನಿಂತ್ಕೊಂಡವ್ರು ತಿರ್ಕೊಂಡು ನಿಂತ್ಕೊಳ್ಳಿ ಬಿಡಿ. ಅದಕ್ಕೇನಂತೆ ಅವ್ರನ್ನ ನಾವೆಲ್ಲ ಒದ್ದೋಡ್ಸಿದ್ದ ನಾನು, ಜಗಳ ಮಾಡಿ ಓಡಿಸಿದ್ನ. ಹೋದವರು ಇನ್ನೂ ತಿರುಗಿ ಬರ್ಲಿಲ್ಲ. ಹಾಂ, ಮೈಸೂರಲ್ಲಿ ಮನೆ ತಗೊಂಡಿದ್ರೆ ಯಾರಿಗಾಯ್ತಿತ್ತು ಆದಾಯ? ಏನೋ ಲಾಸ್ ಆಯಿತು ಲಾಸ್ ಆಯಿತು ಅಂದ್ಬಿಟ್ಟು ಹೊಂಟೋದ್ರು. ಇವ್ರ ಕಷ್ಟ ಸುಖಕ್ಕೆ ಹಿಂಗೆ ಆಗೋದು ಇವ್ರ ಗಂಡು ಮಕ್ಕಳು. ಹೋದ್ರು ಹೋಯ್ತಾರೆ ಬಿಡಿ, ಹೋದ್ರು ಹೋಯ್ತಾರಂತೆ. ಅವ್ರನ್ನ ನಾನು ನೆಚ್ಕೊಂಡು ಕೂತಿದ್ದಾನ, ನನಗೆ ಯಾವತ್ತೋ ಗೊತ್ತು. ಈ ನನ್ನ ಮಕ್ಕಳು ಆಯ್ತಾರೋ ಇಲ್ವೋ ಅನ್ನೋದನ್ನ ನಾನು ಯಾವತ್ತೋ ತಿಳ್ಕೊಬಿಟ್ಟೆ. ಅವರು ಬೇಡ ಕಣಪ್ಪ, ನಾನು ಬೋದೆ ಆಡದೆ ನಾ ಜಗಳ ಮಾಡಿ ಕೆಟ್ಟ ಬಡಿಯದ ನಾನು ಬೇಡ. ನಾನು ಹೇಳ್ತೀನಿ, ಆ ಬೆಣ್ಣ ಆ ನಕ್ಷತ್ರನ ಹಾಂ ಇರೋಳೊಬ್ಳು ತಂಗೆ ಹೋಗಿ ನೋಡದ ಒಂಚೂರು ಜ್ಞಾನ ಆಯ್ತದ. ಅಲ್ಲಿಗೆ ಹೋಗಿ ಕೇರ್ ನಗರಕ್ಕೆ ಎಷ್ಟೋ ಸತಿ ಸಿಕ್ಕಿದಂತೆ ಅವ್ರ ಅತ್ತೆ ಕೈಲಿ, ಅವ್ರ ಅತ್ತೆ ಅದನ್ನೇ ಹೇಳಂತೆ, ಅಲ್ಲ ನಿಮ್ಮ ಅಣ್ಣವರು ಇಲ್ಲಿ ಗಂಟ ಬಂದು ಮನೆಗೆ ಬರ್ನಿವಲ್ಲ ಮನೆಗೆ ಬರ್ನಿವಲ್ಲ ಅಂತ. ಎಷ್ಟು ಬೇಜಾರಾಕಿಲ್ಲ ಹೇಳಿ ಮತ್ತೆ. ಆ ಹೆಣ್ಣು ಏನು ಮಾಡಿದದು? ಬಿದ್ದೆ ಸಾಯ್ತದೆ ಅಣ್ಣ ಅಂದಿರೋ ಅಂದಿರೋ ಅನ್ಕೊಂಡು ಒಂದು ಫೋನ್ ಮಾಡಿ ಆ ಹೆಣ್ಣ ಬದುಕಿದ್ಯವ ಹೆಂಗಿದ್ಯವ ಚೆನ್ನಾಗಿದ್ಯವ ಯಾವ ಮಾತು ಇಲ್ಲ, ಯಾವ ಕಥೂ ಇಲ್ಲ. ಅವ್ರು ಇರ್ತಿರು ಅವ್ರಾಯ್ತು. ಈಗ ಜೊತೆ ಹುಡ್ತವ್ರು ಬೇಡವಾ, ಎತ್ತವು ಅಪ್ಪನೂ ಬೇಡವಾ? ಆ ಹೆಣ್ಣು ಏನು ಮಾಡಿದದು? ನಾನು ಕೇಳೋದೊಂದು, ನಾನು ಬೇಡ, ನಾನು ಇರ್ತು ಬೇಡ, ಅವ್ರವ್ರು ಚೆನ್ನಾಗಿರ್ಲಿ ಹೇಳು. ಒಂದು ಫೋನ್ ಮಾಡಿ ಹೆಂಗಿದ್ಯವ ಏನೋ ಅಂತ ಕೇಳ್ಬಿಟ್ರೆ ಏನು ಬಾಯಿ ನ್ಯಾಗಿಸೋದದ ಇವನಿಗೆ ಈ ಬಡಿಯಕ್ಳಿಗೆ? ಇಬ್ಬರು ಒಬ್ರಿಗಿಂತ ಒಬ್ರು ಹೆಚ್ಚು, ಒಬ್ರಿಗಿಂತ ಒಬ್ರು ಹೆಚ್ಚು. ಅವ್ರಿಗೆ ಬೇಡ ಅಂತ ಬುಟ ಕೂತ್ಮೇಲೆ ನಾವು ಇದ್ಬಿಡ್ಬೇಕು ಕಾಣ್ದೋದ್ರಂಗೆ. ಇವಳು ನಿಮ್ಮ ಮಗಳು ಓ ಕರೆಯದ ನಡಿ ಕರೆಯದ ನಡಿ, ವಾರದಿಂದ ಅದೇ ಜಗಳ ಕೂತದೆ ಮನೇಲಿ. ಅದಕ್ಕೆ ಕರ್ಸದ್ಲ ನಿಮ್ಮನ್ನ? ನನ್ನ ಮಗಳೇನು ಏನು ಇವ್ರು ಬೇಡ ಕಣಪ್ಪ ಎಲ್ಲಾನು ಬಿಡ್ಸ್ಬಿಡು ಹೇಳೋರಂತೆ, ಮಗಳು ಮಾಡ್ತೀನಿ ಮಗಳು ಮಾಡ್ತೀನಿ ಅನ್ಕೊಂಡು ಎಲ್ಲಾನು ಮಗಳಿಗೆ ಮಾಡ್ತಾವನೆ, ನಮ್ಗೇನು ಮಾಡ್ತಿಲ್ಲ ಅಂತ ಅಂದರಂತಲ್ಲ. ಇವ್ರು ಮನೇಲಿ ಇದ್ರು ತಾನೇ ಮಾಡಾನೆ. ಅತ್ತೆ ಮನೆಗೆ ಹೋಗಿ ಸೇರ್ಕೊಂಡವ್ರೆ, ಕೂತ್ಕೊಳ್ಳೋಕೆ ಅಂಗೈನಾಗ್ಲ ಜಾಗ ಇಲ್ಲ ಅಲ್ಲಿ. ಅಲ್ಲಿ ಏನು ಕೆಲಸ ಇವ್ರಿಗೆ? ಹಾಂ, ಆ ಬಡ್ಡೆ ತಾನೆ ಹೋಗಿ ನಿಮ್ಮ ಮನೆಗೆ, ನಿಮ್ಮ ಬಂಗ ನೀವೇನು ನೋಡೋಗಿ ನೀವು ಅನ್ನೋದು ಕಂಡು ಬಿಟ್ಟು ಇರ್ಸ್ಕೊಬಿಟ್ಟು ಹೆಣ್ಮಕ್ಳು ಸ್ವ ಇಳಿ ಮೈದಿರ್ನೂ ಇರ್ಸ್ಕೊಬಿಟ್ಟು ನಮ್ಮನ್ನ ಮಾಡಲಿಲ್ಲ ಮಾಡಲಿಲ್ಲ ಅಂದರೆ ಅಲ್ಲಿಗೆ ಓದ್ಕೋಬೇಕಾಗಿತ್ತ, ಅವರು ಅವ್ರ ಮುಂದಕ್ಕೆ ಓದ್ಕೊಂಡು ಹೋಗ್ಬೇಕಾಗಿತ್ತ ಕೊಡೋಕೆ. ಹಂಗುವೆ ಬುಟ್ಟೆ ಹಾಕಿದೆ ನಾನು, ಬಡ್ಡೆಕ್ಕೂ ಸವಾಸ ಬೇಡ ಅಂತ. ಇವಳು ನಿಮ್ಮ ಮಗಳೇ ಅದೇನೋ ಗರ್ಭಿಣಿ ಆಗಿದ್ದಾಳಂತೆ, ನಡೀರಿ ಹೋಗಿ ನೋಡ್ಕೊಬರದ ನೋಡ್ಕೊಬರದ ಅಂತ ಅಂದರು. ಅಂದು ನಾನು ಹೋಗ್ಲಿಲ್ಲ, ನಾನು ನಾನು ಅವತ್ತೂ ಹೋಗ್ಲಿಲ್ಲ. ನಾನು ಬರೋಕಿಲ್ಲ, ನಿನ್ ಬೇಕಾದ್ರೆ ಹೋಗಿ ನೋಡು ಅಂದ್ಬಿಟ್ಟು ಒಂದು ಸಾವಿರ ರೂಪಾಯಿ ಖರ್ಚಿಗೆ ಕಾಸು ಕೊಟ್ಟು ಕಳಿಸ್ದೆ. ಹೋಗಿ ಎಲ್ಲನೂ ಅಷ್ಟು ಆಸೆ ಮಾಡ್ತಾಳೆ ಅವಳು. ನಂದ ಬುಟಾಕಿ ನಾನು ಕೈಯ ಕೈ ಅಂದಿನಿ, ಬೋದಿನಿ, ಆಡಿನಿ. ಅದನ್ನೇ ಮುಂದ್ಸಲ ಹಾಕೊಂಡು ಇವರು ದ್ವೇಷ ಸಾಧಿಸ್ಬೇಕಾರೆ ಅವ್ರು ಊರು ಮಕ ನೋಡ್ಕೊಬರೋರು. ನಾನು ಇರ್ತೀನಿ ಏನಾರು ಯಾವತ್ತಾರ ಅಂದಿದ್ದಾಳೆ ಅವ್ರಿಗೆ ಒಂದು ಒಳ್ಳೇದೋ ಕೆಟ್ಟದೋ ಏನಾರೇ.
ನನ್ನ ಮಗಳೇ ಯಾವಾಗ ಸೊಸೆಯಾಗಿ ಮಾತಾಡಿದಾಳು ಸುಮ್ಕಿರಿ. ಆಯಿತು, ಈಗ ಇಂದ್ಲುದೆಲ್ಲ ಬಿಟ್ಟಾಕಿ ಸರಿಯಾ? ಅದೇನೋ ಜಾಗಿಲ್ಲ ಮನೇಲಿ ಅನ್ಕೊಂಡೇನೋ ಬಂದ್ಗಿಂದನೇ ಇದ್ದಾರೇನೋ. ಆ ಆ ಚೊಟ್ಟಿಗೆ ನಿಮ್ಮ ದೊಡ್ಡಪ್ಪಂದು ಈ ಚೊಟ್ಟಿಗೆ ಒಂದೇ ಒಂದು ರೂಮು. ಅದಕ್ಕೆ ಇವಳು ಹಂಗಂದ್ಲು, ಅಯ್ಯೋ ನಾನೇ ಸುಮ್ಮನೆ ಕಣವ ಮನೆ ಅದೇನು ಬಾಡಿಗೆ ಮನೆ ಖಾಲಿ ಮಾಡ್ಕೊಂಡು ಹೋದ್ಮೇಲೆ ಬೇಕಾರೆ ಕರ್ಕ ಬರೋದು ಅನ್ಕೊಂಡು ಸುಮ್ಮನೆ ಅಂತ ಅಂತಿದ್ಲು. ಹೋಗಿ ಅತ್ತಾಗೆ ಕರ್ಕ ಬಂದು ನಾನು ಹೇಳ್ತೀನಿ ಕೇಳಿ, ಈಗ ಒಂದು ಮಾತ ನೀವು ಕರೆಕ್ಟ್ ಕರೀರಿ ನೋಡು. ಅವರು ಯಾರಿಗಾರು ಒಪ್ಸಿದ್ರು ನೋಡು, ಬಂದರು ಚೆನ್ನಾಗಿ ಬಾಣ್ತಿ ನೋಡಕ್ಕೆ ಬಂದರು, ಹಾಸ್ಪಿಟ್ಲ್ ಗಟ್ಲು ಬಂದರು, ಊಟ ಅಡುಗೆ ಮಾಡ್ಕೊಂಡ್ಬಂದು ಎಲ್ಲ ಕೊಟ್ಬಿಟ್ಟು ಹೋದ್ರು. ಈಗ ಮಗಿಗೆ ಒಂದು ವರ್ಷ ಆದ್ರೂ ಕರೆಯಕ್ಕೆ ಬಂದಿಲ್ಲ ಅಂತ ಯಾಕೆ ಅನ್ಸ್ಕೊಂತೀರಿ? ಒಂದು ಮಾತ ಹೋಗಿ ಎದ್ದೋಗ ಮತ್ತೆ ಬಿದ್ದೋಲಿ ಕರ್ದು ಬಿಡಿ. ಅಂಕನ ಒಂದ್ಸಲ ಕರೀರಿ, ನಿಮ್ಗೆ ಗೊತ್ತಾಯ್ಕಿಲ್ಲ. ನಾಳೆ ದಿವಸಕ್ಕೂ ಮಾತ್ಕೊಂಡು ತಗೋಬೇಡ್ದು ನೀವು. ನಿಮ್ಗೆ ಏನು ಗೊತ್ತು ನಿಮಗೆ? ಓ ನಾಳೆ ದಿವ್ಸಕ್ಕೆ ಏನಂತಾರೆ ಹೇಳು, ಇರೋ ಬಂದಿರೋದು ಇಷ್ಟ ಇಲ್ವೇನೋ, ಅದಕ್ಕೆ ಹಿಂಗೆ ಆಡ್ತಾರೆ ಹಂಗೆ ಹಿಂಗೆ, ಸೊಸೆಯರ್ ಕಂಡ್ರೆ ಇಷ್ಟ ಇಲ್ಲ, ಗಂಡು ಮಕ್ಳು ಕಂಡ್ರೆ ಇಷ್ಟ ಇಲ್ಲ ಅಂತ ನಾಳೆ ದಿವ್ಸಕ್ಕೆ ಒಂದು ಮಾತ ಒಂದು ಮಾತು ತಗೋಬೇಡ್ದು, ನಿಮ್ಗೆ ಗೊತ್ತಾಯ್ಕಿಲ್ಲ.
ಅಯ್ಯೋ ಒಪ್ಸ್ಲಿ ಬಿಡಿ, ಅದು ಯಾರಿಗೂ ಒಪ್ಸರು, ನಮ್ಗೆ ಯಾರು ಉಗ್ಗೇಕಿಲ್ಲ ಕಣವ. ಇವ್ರು ಹೋಗಿ ನಾಲ್ಕೈದು ವರ್ಷ ಆಯಿತು, ನಮ್ಮ ಅವ್ವ ಅಪ್ಪ ಬದುಕಿದಾರ ಸತ್ತಿದಾರ ಅಂತ ಒಂದಿವ್ಸ ತಿರ್ಗಿ ನೋಡ್ಲಿಲ್ಲ. ಇಲ್ಲ ಸ್ವಂತ ಒಡ ಒಡ ಹುಟ್ಟು ತಂಗಿ ನೋಡಕ್ಕೆ ಬರ್ಲಿಲ್ಲ ಬಡಿಯಕ್ಳು. ಅವ್ರು ನಾನು ಹೊಟ್ಟೆ ಹುಟ್ಟೆ ಇಲ್ಲ ಬಡಿಯಕ್ಳು ಅಂತಾರೆ ನಾನು ತೀರ್ಮಾನ ತಗೊಂಡಿರೋದು ನಾನು. ಅದೇನಾರೇ ಅಲ್ಲಿ ನಾನುವೇ ನೋಡಗಟ್ಟು ನೋಡಿನಿ, ಇರೋ ಆಸ್ತಿ ಪಾಸ್ತಿ ಎಲ್ಲ ನನ್ನ ಮಗಳ ಹೆಸ್ರು ಬರ್ದ್ಬಿಟ್ಟು ಬಡಿಯಕ್ಳು ಚಂಪು ಕೊಟ್ಬಿಡ್ತೀನಿ. ನಾನು ಓಲಿ ತಗೆ ಅನ್ಕೊಂಡು ಸುಮ್ಮನೆ ಇರೋದು, ಬಾಯಿ ಕಚ್ಕೊ ಅಲ್ಲಿ ಕಚ್ಕೊಂಡು ಅದು ಹೆಂಗೆ ಮಾಡ್ಕೊಂಡವ್ರು ಮಾಡ್ಕೊಳ್ಳಿ, ಹೆಂಗೆ ನಡ್ಸೋರು ನಡ್ಸ್ಲಿ, ನಾನುವೇ ನೋಡೇ ಬಿಡ್ತೀನಿ ನಾನು.
ಅಯ್ಯೋ ಅಪ್ಪ, ನಾನು ಹೇಳ್ತೀನಿ ಕೇಳ್ಕೊಳ್ಳಿ. ಕಂಡವ್ರ ಮಕ್ಕಳು ಎಷ್ಟೇ ಆದ್ರೂ ಕಂಡವ್ರು ಕಂಡವ್ರೇ ಬರ್ತು, ನಮ್ಮ ಆಯ್ಕಿಲ್ಲ. ಈಗ ಸು ಇವಳು ನಕ್ಷತ್ರದ ಮಕ್ಕಳು ನಿಮ್ಮ ಹೆಸ್ರು ಹೇಳವ ಹೇಳ್ತೀರಲ್ಲ ನೀವು, ಈಗ ಹುಟ್ಟಿರೋದೇ ಹೇಳೋದು ಏನಿದ್ರು ಮಗನ ಮಕ್ಕಳು ಮಗನ ಮಕ್ಕಳೇ, ಮಗಳ ಮಕ್ಕಳು ಮಗಳ ಮಕ್ಕಳೇ. ಆ ಮಕ್ಕಳೆಲ್ಲ ಏನು ಮಾಡವು ಇವ್ರು ಕಲ್ತಿರೋ ದುರ್ಬುದ್ಧಿಗೆ? ಈಗ ನೀವು ಈಗ ಮಾತು ತಪ್ಪಿಸ್ಕೋಬೇಕು ನೀವು. ಯಾಕೆ ಹರಿ ಬರ್ನಿವಲ್ಲ, ನಾವು ಕಳ್ಸೋವು ಬಿಡೋವು ಅನ್ನೋದು ಬೇಡ. ಹೋಗ್ಲಿ ಕೇಳಿ ಸರಿಯಾ, ಕಳಿಸ್ಕೊಡಿ ಅನ್ನಿ. ಕಳ್ಸೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ಬರೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ನಿಮ್ಮ ಕರ್ಮ ನೀವು ಕಳ್ಕೊಳ್ಳಿ. ನಿಮ್ಮ ಕತೆ ನಡೀರಿ. ಹೇಳೋದು ಹೇಳಿ ಒಂದ್ಸತಿ ನೋಡೋದ ಏನಂದರು ಅಂತ. ಕಳ್ಸೂರು ಕಳಿಸ್ಲಿ, ಕಳಿಸ್ತಾರೆ ಇರ್ಸ್ಕೊಳ್ಳಂತೆ. ಕಳಿಸ್ಲಿಲ್ಲ ಅಂದ್ರೆ ಏನಾದ್ರು ತೀರ್ಮಾನ ಮಾಡೋಕ್ಕಾಯ್ತದೆ ನಡೀರಿ.
ಎಲ್ಲಗತೆ ಬೆಳಕ ಸುಮ್ಕಿರ ಅವ್ನು ಸರಿಲ್ಲ ಅವರು. ಈಗ ನಾನು ಹೇಳೋದು, ನಾನು ಈಗ ಮುಂದಿನ ತಿಂಗಳಿಗೆ ಬಾಡಿಗೆ ಮನೆ ಹೊಸ ಮನೆ ಇಲ್ವಾ, ಬಾಡಿಗೆ ಮನೆ ಖಾಲಿ ಮಾಡ್ತಾವ್ರೆ. ನಾನು ಬೇರೆ ಯಾರೋ ಒಬ್ರು ಎಷ್ಟು ಬರ್ತೀವಿ ಅಂದ್ರೆ ಅವ್ರಿಗೆ ಹೇಳ್ಬಿಟ್ಟಿನಿ. ಈಗ ಬಂದು ಇಲ್ಲಿ ಇತ್ಕೊಂಡು ಹೋಗ್ಲಿ ಬಿಡಿ, ಅವ್ರಿಗೆ ಬೇರೆ ಅಲ್ಲಿ ತಾರ್ಸಿ ಮನೆನೇ ಆಗ್ಬೇಕಾ? ನಾನು ಬೇರೆ ಎಳೆಕ್ ಹೋಯ್ತೀನಿ, ಕಳ್ಸಿದ್ನಲ್ಲ ನಾನು ಬಸ್ರಿ, ಅದಕ್ಕೆ ಈಗ ಬಾಂಟಿ ಕರೆಯಕ್ಕೆ ಹೋಗ್ಬೇಕು ನಾನು.
ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದ ಸುಮ್ಮನಿರಿ ನೀವು. ಒಳ್ಳೆ ಏನು ಅದನ್ನೇ ಮಾತಾಡ್ಕೊಂಡು ಮಾತಿದ್ನೇ ಮಾತಾಡ್ಕೊಂಡು ಮಾತಾಡಿದ್ನೇ ಮಾತಾಡ್ಕೊಂಡು. ಈಗ ನಾನು ಹೇಳೋದು ಕೇಳಿ, ಹೆಂಗೂ ಬಾಡಿಗೆ ಮನೆ ಖಾಲಿ ಆಗದೆ ಅಂತ ಅಂತ ಇದ್ದೀರಿ ಅಲ್ಲ, ಯಾರಿಗೂ ಕೊಡೋದು ಬೇಡ. ಇರಲಿ ಬಿಡಿ, ಹೊಸ ಮನೇಲೆ ತೆಗಿತ್ಕೊಂಡು ಹೋಗ್ಲಿ. ಇಲ್ಲಿ ಮನೆ ಚಿಕ್ಕದು ಸಾಕಾಯ್ಕಿಲ್ಲ ನಿಮಗೆ. ಅವ್ರ ಗಂಡ ಇರ್ತಿ ಅವ್ರ ಗಂಡ ಇರ್ತಿರ್ಗೆ ಎಲ್ರಿಗೂ ಮನೆ ಸಾಕದದ.
ನಿಮಗೆ ಗೊತ್ತಾಯ್ಕಿಲ್ಲ, ಸುಮ್ಮನಿರಿ ಹೊಸಿಯ. ಮತ್ತು ಈಗ ನಾನು ಬಾಡಿಗೆಗೆ ಆಲೇ ಒಂದು ಹತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಇಸ್ಕೊಬಿಟ್ಟಿವ್ನಿ. ಈಗ ಅವ್ರಿಗೆ ಬಾಡಿಗೆ ಮನೆ ಕೊಡೋಕಿಲ್ಲ ಅಂದರೆ ಅದು ಸರ್ ಬಂದದ.
ಅದೇ ಕಿಸ್ಕೊಳಕ್ ಹೋದ್ರಿ? ಈ ಮನೇಲಿ ಸಾಕತ್ತದ ಒಂದೇ ಒಂದು ರೂಮ್ ಅದೇ. ಇಲ್ಲಿ ಅಂಗ್ಳದಲ್ಲಿ ಮನೆ ಕಂಡಾರ ಸರಿ ಕದ್ಬಿಡಿ ನೀವೇ.
ಓ ಕಾಲ್ ಕಟ್ಟನ ಅವ್ರನ್ನ ಬರ್ದೋದರ್ನ
ಹೇಳ್ಬಿಟ್ಟು ಸರ ವಾಪಸ್ ಕೊಟ್ಬಿಟ್ಟು ನಮ್ಮ ಮನೇಲಿ ನಮ್ಮ ಮೈಕ್ಲೇ ಬರ್ತವೆ, ನಮ್ಮ ಗಂಡು ಮಕ್ಕಳು ಇಲ್ಲೇ ಇರ್ತೀವಿ ನಾವು, ಯಾರಿಗೂ ಬಾಡಿಗೆ ಕೊಡಕ್ಕಿಲ್ಲ ಅಂದ್ಬಿಟ್ಟು ವಾಪಸ್ ಕೊಟ್ಬಿಡಿ. ಏನು ತಲೆ ತೆಗ್ದಾಕಿಲ್ಲ. ಓ ಕರ್ಕ ಬರೋದ ನಡೀರಿ ಹೋಗಿ. ಎಲ್ಲ ದಿವಸಕ್ಕೂ ಒಂದೊಂದು ಮಾತು ಅನ್ಸ್ಕೋಬೇಕಾಯ್ತದೆ. ಏನೇ ಅಲ್ಲಿ ಗಂಡು ಮಕ್ಕಳೇ ಮಾಡಬೇಕು, ಸೊಸೆರೇ ಮಾಡಬೇಕು. ಇವತ್ತೇನೋ ಶಕ್ತಿ ಆಗದೆ ಯಾರಾಡ್ತೀರಪ್ಪ? ಹ್ಞೂ, ನಾನು ಅದನ್ನೇ ಹೇಳ್ತಾ ಇರೋದು ನೋಡಿ. ಇವತ್ತೇನೋ ಶಕ್ತಿಯಾಗಿದ್ದೀರಿ, ಶಕ್ತಿಯಾಗಿ ಗೈಕ ಉಣ್ತೀವಿ, ಸಂಪಾದನೆ ಮಾಡ್ಕೊಂಡು ಉಣ್ತೀವಿ ಅಂತಿದ್ದೀರಿ. ನಾಳೆ ದಿವಸಕ್ಕೆ ಮೂಲೆಯಲ್ಲಿ ಕುತ್ಕೊಂಡಾಗ ಯಾರು ಮಾಡೋರು? ಬಂದಳ ಕೇರ್ನಗರದಿಂದ ನಕ್ಷತ್ರ ಮಾಡೋಕ್ಕೆ ಸುಮ್ಮನೆ ಕುತ್ಕೊಳ್ಳಿ ನೀವು, ಬಾಯಿ ಮುಚ್ಕೊಂಡು ಹೋಗಿ ಕರ್ಕ ಬರೋದ ನಡೀರಿ ಅತ್ತಾಗೆ. ಸುಮ್ಮನೆ ಹೋಗಿ ಮಾಮೂಲಿ ಹೋಗಂಗೆ ಹೋಗೋದು, ಕಳ್ಸಿ ಏನು ಮಾಡೋದು, ಕರ್ಕ ಬರೋದು, ಇನ್ನೇನು.
ಮತ್ತೆ ನಾನಂತೂ ಬರೋ ಬಡಿಯನ್ನೇ ಅಲ್ಲ ನಾನು. ಆಯಿತು, ಆಳ್ ಬಿದ್ದು ಹೋಗ್ಲಿ. ಈಗ ನೀವು ಹೇಳ್ತಾ ಇದ್ದೀರಿ ಅಲ್ವಾ, ಸರಿ, ನಿಮ್ಮ ಮಾತಕ್ಕೂ ನಾನು ಒಪ್ಕೋತೀನಿ. ಅಲ್ಲಿಂದ ನೀವು ಯಾಕೆ ಬಂದಿರೋದು, ನಾನು ದೊಡ್ಡ ಮನ್ಸು ಅಂತ ಹೇಳಕ್ಕೆ ಬಂದಿದ್ದೀರಾ? ಆಯಿತು ಬಿಡಿ, ನಿಮ್ಮ ಮಾತಿಗೆ ನಾನು ಅಸ್ತು ಅಂತೀನಿ. ಮಾತ್ರವ ನಾನು ಮಾತ್ರ ಯಾವುದೇ ಕಾರಣಕ್ಕೂ ಕರೆಯೋಕ್ಕಂತೂ ಬರೋ ಮಗನೇ ಅಲ್ಲ ನಾನು. ಹೋಗಲಿ, ನೀವು ಹೋಗಿ ಬೇಕಾದ್ರೆ ಸಾವಿತ್ರಮ್ಮನದೆಲ್ಲ ಅಮ್ಮನ ಕರ್ಕೊಂಡೋಗಿ, ಅವಳನ್ನು ನಮ್ಮ ಮಟ್ಟಳನ್ನು ಕರ್ಕೊಂಡೋಗಿ ಕರ್ಕೊಂಡೋಗ್ಬಿಟ್ಟು ಅದನ್ನ ಕರ್ಕೊ ಬನ್ನಿ. ನಾನು ಮಾತ್ರವ ಅವ್ರನ್ನ ದಮ್ಮಯ್ಯನಕ್ಕೂ ಬರೋಕಿಲ್ಲ, ಕಾಲು ಕಟ್ಟಕ್ಕೂ ಬರೋಕಿಲ್ಲ.
ಸರಿ ಬಿಡಿ ಆಯಿತು, ನಾವೇ ಹೋಗ್ಬಿಟ್ಟು ಕರ್ಕ ಬರ್ತೀವಿ. ಹೊಸ ಮನೆಗೆ ಯಾರಿಗೂ ಬಾಡಿಗೆ ಗಿಡಿಗೆ ಕೊಡಬೇಡಿ, ಇತ್ಕೊಂಡು ಹೋಲಿ.
ಆಮೇಲೆ ಹೇಳ್ಬಿಡಿ, ಇತ್ಕೊಂಡು ಇತ್ಕೊಂಡು ಹೋಗೋದಲ್ಲ ಇವಳು ಅಂತಿದ್ರು ನಿಮ್ಮ ಮಗಳು, ಹಳೆ ಮನೇಲಿ ನಾವು ಇರೋಕ್ಕಾಯ್ತದೆ, ಅವ್ರು ಬೇಕಾದ್ರೆ ಅಲ್ಲಿ ಇರಲಿ ಅಂತ. ಅವೆಲ್ಲ ನಡೆಯಕ್ಕಿಲ್ಲ. ಅತ್ತೆ ಮಾವನ ಸೇವೆ ಮಾಡಬೇಕು, ಇರಬೇಕು. ಹೇಳ್ಬಿಡಿ ಅಲ್ಲೇ. ಇಲ್ಲ ಅಂದರೆ ಅವ್ರು ಅಲ್ಲಲ್ಲೇ ಇರಲಿ.
ಓ ಅದೆಂಗದದು ಅದೆಂಗಂತೆ ಇವಳೇನು ಬುದ್ಧಿ ಇಲ್ವಂತ ಮಾಡಿಕ್ ತರಕೇನು ಧರ್ಮಕ್ಕೆ ಬುದ್ಧಿ ಕಳಕ್ಕೆ ಇಕ್ಕಿಲ್ಲ. ಅದಕ್ಕೆ ನೀವು ಬೇರೆ ಹೋಗಿ ಅವ್ರಿಗೆ ಬೇರೆ ತಾರ್ಸಿ ಮನೇಲಿ ಇರ್ಸ್ಬಿಟ್ಟು ನೀವು ಹಳೆ ಮನೆ ಇಟ್ಕೊಂಡು ನೀವು ಬೇರೆ ಅವ್ರು ಬೇರೆ ಯಾಕೆ ಮಾಡ್ತಾರೆ? ಇನ್ನು ಧರ್ಮಕ್ಕೆ ಬುದ್ಧಿ ಕಳಕ್ ಮಾಡಾರ? ನೀವು ಅಷ್ಟೇ ಅವ್ರ ಕೂಟೆ ನೀವು ನಗ್ನಗಿತವ. ನಮ್ಮ ಮಕ್ಳು ನನಗೆ ಮಾತಾಡ್ಕೊಂಡು ಕತ್ತಾಡ್ಕೊಂಡಿರ್ಬೇಕು, ಕೈ ಕೈ ಅನ್ಬಾರ್ದು ನೀವೇ.
ಸಾಕಾಗಿ ಬೇಕಾಗಿ ಬರ್ತೀವಿ ಕಣತ್ತೆ, ನಾವು ಒಂದು ಮಾತಂತೀವಿ, ತಡ್ಕೋಬೇಕು ಅವರು. ಓ ಈಗ ಅವ್ರ ಗಂಡಿರೇನು ಕಾಸು ಕೊಟ್ಟಾರ ಸಂಬಳ ದುಡ್ಡಲ್ಲಿ ಒಂದು ರೂಪಾಯಿ ಕೊಡಕ್ಕಿಲ್ಲ ಒಯ್ಕ್ಳು. ಈಗ ಹನ್ನೆರಡು ಇಪ್ಪತ್ತು ಒದಗಿಸೋನ್ಗೆ ಟೆನ್ಷನ್ ಇರಕ್ಕಿಲ್ವಾ? ಟೆನ್ಷನ್ ಏನಾರು ಅಂತೀವಪ್ಪ ಅದಕ್ಕೆ.
ಓ ಹಂಗೆ ಅನ್ಕೊಂಡ್ರಿ ಇವತ್ತಿನ ಕಾಲದಲ್ಲಿ ಯಾರು ಕೇಳೋರು? ಹೊಸಿ ತಾಳ್ಮೆ ತಗೋಬೇಕು ನೀವು. ಓ ಹಿಂಗೆ ಆಡಿದ್ರೆ ಅದದ.
ತಾಳ್ಮೆ ತಾಳ್ಮೆ ಅಂತ ತಕೊಂಡೆ ಇವತ್ತು ಹಿಂಗಾಗಿ ಹೆಚ್ಚು ಕೂತಿರೋದು ಬಡ್ಡೆ ಅವು.
ಸರಿ ಆಯ್ತದೆ ಅಲ್ಲವಾ, ಸುಮ್ನಿರಿ ಈಗ, ಸುಮ್ಕಿರಿ. ಹಂಗಾರೆ ಓಟ್ ಬರವ ಮತ್ತೆ.
ಓಟ್ ಪುರೋಗಿ ಇನ್ನೇನು ಕರ್ಸ್ಕೊಂಡವಳಲ್ಲ, ಕರ್ಕ ಬರ್ನೇಬೇಕು, ಸಸರ್ ಕೈಲಿ ಇಕ್ಕಿಸ್ಕೊಂಡು ಉಣ್ಣೇಬೇಕು ಅಂತ ಮಾಡಿಸ್ಕೊಂಡು ಉಣ್ಲಿ ಬಿಡಿ. ನಾನು ಯಾಕೆ ಬೇಡ, ನಾನೇ ಗೊತ್ತಾಯ್ತದೆ ಬಡ್ಡೆ ಕುಟ್ಟೆಲ್ಲ ಹೊಡ್ದಾಡೋಕ್ಕೆ, ಹೊಡ್ದಾಡ್ಲಿ ಬಿಡಿ.
ನೀವು ಬಂದ್ಬಿಟ್ಟಿದ್ರೆ ಸರಿ ಆಗೋದು. ಬರೀವ್ರಿ ನೀವೇ.
ಹ್ಞೂ, ನಾನು ಆ ಬಡ್ಡಿ ಹಾಕ್ಳು ಮನೆಗೆ ಯಾವುದೇ ಕಾರಣಕ್ಕೂ ಎಡ್ಗಾಲು ಹಿಡಿಯಕ್ಕಿಲ್ಲ ನಾನು. ಬಂದ್ರು ಬರಲಿ, ಬರ್ದರ್ ಇರಲಿ, ನನ್ಗೆ ಅದಕ್ಕೂ ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ ನಾನು. ಸುಮ್ಮನೆ ನನ್ನ ಬನ್ನಿ ಬನ್ನಿ ಅಂತ ಕರಿಬೇಡಿ ನೀವು, ಸುಮ್ಕಿರಿ.
ಆಯಿತು ಬಿಡಿ ಅತ್ತಾಗೆ, ಇಷ್ಟ ಇಲ್ದಾರೆ ಸಿಕ್ಕಿಲ್ಲ, ನಾವೇ ಹೋಗಿ ಕರ್ಕೊಂಬತ್ತೀವಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.